Ladies and gentleman, ಕಾಂಗ್ರೆಸ್ನ ಸ್ಥಿತಿ ಮನೆಯೊಂದು ಮೂರು ಬಾಗಿಲು ಅನ್ನೋ ಥರ ಆಗಿದೆ. ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದು ಬಾಗಿಲು, ಈ ಕಡೆ ಸಿದ್ದರಾಮಯ್ಯನವ್ರದ್ದು ಮತ್ತೊಂದು ಬಾಗಿಲು, ಮತ್ತೊಂದು ಬಾಗಿಲು ನ್ಯೂಟ್ರಲ್ ಅಂತ ಏನಿರ್ತೀನಿ, ಹೈಕಮಾಂಡ್ ಅಂತ ಏನಂತಾರೆ, ಈ ಥರದ್ದು ಮತ್ತೊಂದು ಬಾಗಿಲು. ಈ ಮೂರು ಬಾಗಿಲಲ್ಲಿ ಯಾರು ಒಳಗೆ ಹೋಗ್ತಾರೆ, ಯಾರು ಎಲ್ಲಿಂದ ಹೊರಗೆ ಬರ್ತಾರೆ ಗೊತ್ತಾಗ್ತಾ ಇಲ್ಲ. ಈಗ ಮತ್ತೊಂದು ಬೆಳವಣಿಗೆ ನಡೀತದೆ ಕಾಂಗ್ರೆಸ್ನಲ್ಲಿ. ಏನಂದ್ರೆ, ಇವರಿಬ್ಬರ ಜಗಳದಲ್ಲಿ ಪಟ್ಟಕ್ಕಾಗಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಜಗಳದಲ್ಲಿ ಮೂರನೇವ್ರಿಗೆ ಏನಾದರೂ ಲಾಭ ಆಗುತ್ತಾ? ಗ್ಯಾರಂಟಿ, ಕಾಂಗ್ರೆಸ್ನ ಗ್ಯಾರಂಟಿ ಮೂರನೇವ್ರಿಗೆ ಏನಾದರೂ ಲಾಟ್ರಿ ಥರ ಹೊಡೆಯುತ್ತಾ? ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ? ಎಸ್ ವೀಕ್ಷಕರೇ, ನೆಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಎಸ್ ವೀಕ್ಷಕರೇ, ಇಬ್ಬರ ಜಗಳದಲ್ಲಿ ಕಾಂಗ್ರೆಸ್ನಲ್ಲಿ ಮೂರನೇವರಿಗೆ ಲಾಭವಾಗುವಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಒಂದು ಕಡೆ, ಸಿದ್ದರಾಮಯ್ಯನವರು ಒಂದು ಕಡೆ. ಒಂದು ಕಡೆ ಸಂಘಟನಾ ಚತುರ, ಮತ್ತೊಂದು ಕಡೆ ಧೀಮಂತ ನಾಯಕ. ಒಂದು ಕಡೆ ಛಲದಂಕಮಲ್ಲ ಡಿ ಕೆ ಶಿವಕುಮಾರ್, ಮತ್ತೊಂದು ಕಡೆ ಹಠವಾದಿ ಸಿದ್ದರಾಮಯ್ಯ. ಇವರಿಬ್ಬರ ಮಧ್ಯದಲ್ಲಿ ಯಾರಿಗೆ ಕೊಟ್ಟರು, ಯಾರಿಂದ ಕಿತ್ಕೊಂಡ್ರು ಕೂಡ ಕಾಂಗ್ರೆಸ್ಗೆನೆ ಲಾಸ್ ಅನ್ನುವಂಥ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಂತಿದೆ. ಮುಖ್ಯಮಂತ್ರಿಯವ್ರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ರೆ ಕಾಂಗ್ರೆಸ್ಗೆ ತುಂಬಲಾರದ ನಷ್ಟ ಆಗುತ್ತೆ ಅಂತ ಹೇಳಿ ಕಾಂಗ್ರೆಸ್ನ ಸರ್ವೆ ರಿಪೋರ್ಟ್ಗಳು ಹೈಕಮಾಂಡ್ಗೆ ಮುಟ್ಟಿಸಿವೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರಿಗೆ ಪಟ್ಟವನ್ನು ಕೊಡದೇ ಇದ್ರೆ ಕಾಂಗ್ರೆಸ್ ಹೈಕಮಾಂಡ್ ವಚನಭ್ರಷ್ಟ ಅನ್ನೋ ಥರ ಪ್ರೊಜೆಕ್ಟ್ ಮಾಡಲಿಕ್ಕೆ ಬಿಜೆಪಿ ತೀರ್ಮಾನ ಮಾಡಿದೆ. ಹಾಗಾಗಿ ಬಾಣಲೆಯಲ್ಲಿ ಇರಬೇಕಾ, ಬೆಂಕಿಗೆ ಬೀಳ್ಬೇಕಾ ಅನ್ನುವಂಥ ಒತ್ತಡದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ತೀರಾ ಸಂಕಷ್ಟದಲ್ಲಿದೆ. ಇಂಥ ಸಂಕಷ್ಟದಲ್ಲಿ ಡಿ ಕೆ ಮತ್ತು ಸಿದ್ದರಾಮಯ್ಯ ಅವ್ರನ್ನ ಸಮಾನವಾಗಿ ಅಂತರದಲ್ಲಿಟ್ಟು, ಹೆಲ್ದಿ ಡಿಸ್ಟೆನ್ಸ್ ಅಂತ ಏನು ಹೇಳ್ತಾರಲ್ಲ ಹಂಗಿಟ್ಟು, ಮೂರನೆಯ ನಾಯಕತ್ವಕ್ಕೆ ಮಣೆ ಹಾಕ್ಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ತೀರ್ಮಾನ ಮಾಡಿದೆಯಾ? ಎಸ್ ವೀಕ್ಷಕರೇ, ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಅಷ್ಟೇನೂ ಒಲವಿಲ್ಲ. ಸಿದ್ದರಾಮಯ್ಯನವರ ಬಣದ ಇತರೆ ನಾಯಕರಾದಂತಹ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಕೆ ಎನ್ ರಾಜಣ್ಣ ಆಗಿರಬಹುದು, ಜಮೀರ್ ಅಹಮದ್ ಖಾನ್ ಆಗಿರ್ಬೋದು, ಇನ್ನಿತರೆ ನಾಯಕರು, ಎಚ್ ಸಿ ಮಹದೇವಪ್ಪನವರಾಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ದಿನೇಶ್ ಗುಂಡೂರಾವ್ ಆಗಿರ್ಬೋದು, ಇವ್ರಿಗೆ ಯಾರಿಗೂ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಇಷ್ಟ ಇಲ್ಲ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರು ಆಗ್ಲಿಲ್ಲ ಅಂದ್ರೂ ಕೂಡ ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿಬಾರ್ದು, ಎರಡನೇ ಸ್ಥಾನಕ್ಕೆ ನಾನೇ ಇರಬೇಕು, ಸಿದ್ದರಾಮಯ್ಯನವರ ನಂತರ ಯಾರು ಅಂದರೆ ಅದು ಡಿ ಕೆ ಅನ್ನುವಂಥ ವಾತಾವರಣ ರೆಡಿ ಆಗಬೇಕು. ಯಾಕಂದರೆ ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಆಯ್ಕೆ ಬದಲಾವಣೆ ಆಗಬೇಕು ಅನ್ನೋ ಥರದ ಮಾತುಗಳು ಕೇಳಿಬರ್ತಾ ಇದ್ದಾವೆ. D C M D K Shivakumar ಜೊತೆಗೆ ಇನ್ನಿಬ್ಬರು ಡಿ ಸಿ ಎಂಗಳನ್ನು ಮಾಡಬೇಕು ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದ್ದಾವೆ. ಹಂಗೇನಾದರೂ ಆದರೆ ಪವರ್ ಸೆಂಟರ್ ಡಿವೈಡ್ ಆಗುತ್ತೆ, ಅಧಿಕಾರ ವಿಕೇಂದ್ರೀಕರಣ, ಅಧಿಕಾರ ಕೇಂದ್ರಗಳು ಹೆಚ್ಚಾಗ್ತವೆ. ಫೋಕಸ್.